ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ABHISHEK GUNAKI OFFICIAL YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಹೌದು ಹೌದು.
ಮಾನವರುದ್ಧಾರಕ್ಕಾಗಿ ಮರ್ತ್ಯಲೋಕಕ್ಕೆ ಸಾಗಿ ಹೋಗುವ ಮಗನು ಎಂದಾಗ ಭಗವಂತನ ಕಡೆಯಿಂದ ಸರ್ವ ಸಾಹಿತ್ಯವನ್ನು ವಿಜಯಪುರ ತಾಲೂಕಿನ ಮೂರೂರು ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹೋಗಿ ಕಲ್ಲ ಗದ್ದಿಗೆ ಎಲ್ಲ ಮಾಡಿ ಮುಳ್ಳ ಹಾಸಿಗೆ ಎಲ್ಲ ಜ್ಞಾನಿಗಳೊಂದು ಮಾತು ಬಹಳ ಚಂದ ಹೇಳ್ಯಾರ ರಮೇಶಣ್ಣ.
ಹಾ ಹಾ ಹೆಂಗ್ ಹೇಳಾರ ಸರ್ ಮಾತ?
ಏ ಯಾಕ ದಾಂಡ್ಲಿ ಮಾಡ್ತಾರೆ? 21 ಲಕ್ಷ.
ಹೌದು ಹೌದು.
ಹಿಂಗೇಲ 84 ಲಕ್ಷ ಜೀವರಾಶಿಗಳಿಗೆ ಶ್ರೇಷ್ಠ ಅಧಿಕಾರಕರ್ತನಾಗಿ ಜಗತ್ತನ್ನೇ ಸಂಚಾರಗೈದು
ಹೌದು ಹೌದು.
ಕೈಲಾಸದ ಶಿವಸ್ಥಾನ ಗದ್ದಿಗೆ ಮೇಲೆ ಆಸೀನರಾಗಿರ್ತಕ್ಕಂತಹ
ಹಾ ಹಾ
ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಾರವಿಂದಗಳು ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸಿಕೊಂಡು
ಈ ಪಂಚಮುಖದ ಪರಮೇಶ್ವರನ ಆಧೀನದಲ್ಲಿ ಆರು ಅವತಾರಗಳನ್ನು ಕಳೆದ ಏಳನೇ ಅವತಾರವನ್ನು ಧಾರಣ ಮಾಡಿಕೊಂಡು
ಹೌದು ಹೌದು.
ಮಾನವರುದ್ಧಾರಕ್ಕಾಗಿ ಮರ್ತ್ಯಲೋಕಕ್ಕೆ ಸಾಗಿ ಹೋಗುವ ಮಗನು ಎಂದಾಗ ಭಗವಂತನ ಕಡೆಯಿಂದ ಸರ್ವ ಸಾಹಿತ್ಯವನ್ನು ಪಡ್ಕೊಂಡ.
ಹೌದು ಹೌದು.
ಏನೇನು ಪಡ್ಕೊಂಡ?
ಹಾ ಹಾ
ಹೋಮದ ಕಂಬಳಿ, ನೇಮದ ಬೆತ್ತ, ಭಂಡಾರ ಭರಣಿ, ಪ್ರಸಾದ ಗಂಟ, ಮಳೆ ಕೀಲ, ಬೆಳೆ ಕೀಲ, ಬಡೋಗ ಭಾಗ್ಯ, ಬಂಜಿಗೆ ಮಕ್ಕಳನ್ನ ತಗೊಂಡು ಮುಂದ ನಂದಿನ ಮಾಡಿ ಹಿಂದ ತಂದಿನ ಕರ್ಕೊಂಡ ಸಂಗಾಟ ಸಾವಿರಾಳಿನ ಸರ್ದಾರರಾಗಿರ್ತಕ್ಕಂತಹ ಬೈಲ ಭೂತಾಳಿ ಸಿದ್ಧರನ್ನು ಬರಮಾಡಿಕೊಂಡು
ಹೌದಾ. ಹಾ ಹಾ ಹೌದು ಹೌದು.
ಇದೇ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಾಯಾಮಕಣಪುರ ಶಿವಸ್ಥಾನ ಗದ್ದಿಗೆ ಮೇಲೆ ಆಸೀನರಾಗಿರ್ತಕ್ಕಂತಹ
ಹೌದು ಹೌದು.
ಯಾವ ನನ್ನಪ್ಪ ಗುರು ಸೋಮಲಿಂಗನ ಪಾದಾರವಿಂದಗಳು ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಭಗವಂತನ ತಂಡ ದರಿಗಿಳಿಸಿ ಬಿಟ್ಟು ತನಗ ಬೇಕಾದಂತ ಜಾಗವನ್ನು ಹುಡುಕಾಡಿಕೊಂಡು ಅದೇ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮೂರೂರು ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹೋಗಿ ಕಲ್ಲ ಗದ್ದಿಗೆಯೆಲ್ಲ ಮಾಡಿ ಮುಳ್ಳ ಹಾಸಿಗೆಯೆಲ್ಲ ಹಾಕಿ
ಹೌದು ಹೌದು. ಹಾ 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 ಹೌದು ಹೌದು.
ಹಗ್ಗ ಕೋಲಗಳನ್ನಿಲ್ಲದೆ ಕಂಬಳಿ ಡೌರಿ ಅಂತಲ್ಲಿ ಹೊಡೆದ ಭಗವಂತನ ನಾಮಸ್ಮರಣೆಗೈದಿರ್ತಕ್ಕಂತಹ ಯಾವ ನನ್ನಪ್ಪ ಯೋಗಿ ಅಮೋಘ ಸಿದ್ಧರ ಪಾದಾರವಿಂದಗಳು ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹೌದ್ರಿಪ್ಪ. ಸಲ್ಲಿಸುತ್ತ
ಅದೇ ತರನಾಗಿ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಗುಣಕಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂತಹ ಯಾವ ನನ್ನಪ್ಪ ಯೋಗಿ ಅಮೋಘ ಸಿದ್ಧರ ಪಾದಾರವಿಂದಗಳು ಕೂಡ ಅನಂತ ಭಕ್ತಿ ಸತ್ಯಸಂಗದ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಹಾ ಹಾ ಸಲ್ಲಿಸಿಕೊಂಡು
ಅದೇ ತರನಾಗಿ ರಮೇಶಣ್ಣ ಯಾವ ಈ ಜಾತ್ರೆಗೆ ಕಾರಣಕರ್ತನಾಗಿರ್ತಕ್ಕಂತಹ ಇದೇ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ
ಹಾ ಹಾ ಹೌದು ಹೇಳ್ಯಾರಿಪ್ಪ? ಹೌದು ಹೌದು.
ಶಿರನಾಳ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹೊನ್ನೂರು ಸಿದ್ಧರ ಪಾದಾರವಿಂದಗಳು ಕೂಡ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಹೌದು ಹೌದು.
ಮಹಾಜ್ಞಾನಿಗಳೊಂದು ಮಾತು ಬಹಳ ಚಂದ ಹೇಳ ರಮೇಶಣ್ಣ.
ಹೆಂಗ್ ಹೇಳ್ಯಾರ ಸರ್ ಮಾತ?
ಏ ಯಾಕೆ ದಾಂಡ್ಲಿ ಮಾಡ್ತಾರೋ, ಸ್ವಲ್ಪ ಸುಮ್ ಕುಂದ್ರಿ, ಹೊಳ್ಳಿ ಅವನು ಕೂಡ ಕುಣ್ಯಾಕತ್ರ ನೀವು ಏನು ಹೆಂಗ ಹೇಳೋಣ ಜ್ಞಾನಿ ಒಂದು ಮಾತಂತ ಕೇಳಿದ್ರ,
ಇರ್ಲಿ ಇರ್ಲಿ.
ಜ್ಞಾನಿ ಒಂದು ಮಾತು ಬಹಳ ಚಂದ ಹೇಳೋಣ ರಮೇಶಣ್ಣ.
ಏನ್ ಹೇಳ್ಯಾರಿಪ್ಪ ಮಾತ?
ಎತ್ತಾಗು ತತ್ತಾಗು ಹಿತ್ತಲದ ಮರವಾಗು, ಎತ್ತಾಗು ತತ್ತಾಗು ಹಿತ್ತಲದ ಮರವಾಗು, ಗುರುವಿನ ಪಾದದ ಕೆಳಗ ಕೆರವಾಗು ಅಂತ ಹೇಳ್ಯಾರ.
ಹೌದು ಹೌದು ಹೌದ್ರಿಪ್ಪ.
ಈ ಮಾತೆಲ್ಲ ಇವತ್ತು ಸಿರನಾಳ ಗ್ರಾಮದೊಳಗೆ ಯಾಕೆ ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಇದೇ ಮಾತನ್ನ ಶಿರನಾಳ ಗ್ರಾಮದೊಳಗೆ ಯಾಕೆ ಹೇಳಕತ್ರಿಪ್ಪ?
83,99,999 ಯೋನಿಗಳನ್ನು ತಿರುತಿರುಗಿ ಕೊನೆಯದಾಗಿ ಮಾನವ ಜನ್ಮಕ್ಕ ನಾವು ನೀವುಗಳೆಲ್ಲ ಹುಟ್ಟಿ ಬಂದೀವಿ ಅಂದ ಮ್ಯಾಗ
ಹಾ ಹಾ. ಹೌದು ಹೌದ್ರಿಪ್ಪ.
ಈ ಭೂಮಿ ಮ್ಯಾಗ ಋಣ ಇರುತ್ತನ ಮಾನವ ಬದುಕುತ್ತಾನ ಅಂತ ಹೇಳೋಣ ಭಗವಂತ.
ಹಾ ಹಾ.
ಕರೆ ಇಲ್ಲಿ ಋಣ ಕಡಿತು ಅಂದ್ರೆ ನಿನಗೆ 5 ಮಿನಿಟ್ ಜಾಗಿಲ್ಲ ಅಂತ ಹೇಳ್ಯಾನ.
ಹೌದು ಹೌದು.
ಈ ಋಣದ ಭಾರ ನಾವು ಹೊತ್ತುಕೊಂಡು ಮತ್ತೆ ಹಳ್ಳಿ ಬರಬೇಕಾದ್ರೆ ಒಬ್ಬರ ಮನ್ಯಾಗ ಎತ್ತಾಗಿ ದುಡಿಬೇಕು, ಇಲ್ಲ ಒಬ್ಬರ ಮನೆಯೊಳಗ ತೊತ್ತಾಗಿ ಕೆಲಸ ಮಾಡಬೇಕು.
ಹೌದು. ಹಾ ಹಾ.
ಇವು ಯಾವೂ ಸಿಗಲಿಲ್ಲ ಅಂದ್ರೆ ಒಂದು ಗುರುವಿನ ಕಾಲ ಕೆಳಗ ಕೆರವಾಗಿರುತ್ತೆ ಹೇಳ್ಯಾನ ಜ್ಞಾನಿ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋಕಿನ ಪೈಲೆ ಒಂದು ಸಣ್ಣ ವಿಷಯ ಅದ ಇಲ್ಲಿ ಬಹಳ ಚಂದ ಹಿರಿಯರು ಎಲ್ಲಾರು ಕೂಡಿ ಕೇಳಬೇಕು.
ದಯವಿಟ್ಟು ಒಂದು ಸ್ವಲ್ಪ ದಾನ್ಲಿಕ್ಕ ಮಾಡಿರ್ತೀನಿ ನಾ. ಇದು ನಮಗೆ ನಮ್ಮ ಹಾಡಿದ ನಮಗೆ ಕೆಲಸ ಆಗ್ಯದ.
ಒಂದು ಸ್ವಲ್ಪ ಸಮಾಧಾನ, ಒಂದು ಸ್ವಲ್ಪ ಸಮಾಧಾನ ರೀ, ಬಹಳ ಚಂದ ಮಾತಾಡ್ಬೇಕಾಗಿದೆ ಇವತ್ತ.
ಹಾ ಹಾ. ಈ RCC ಸಂಬಂಧ ನಮ್ಮದೇ ನಮಗೆ ಕೆಲಸ ಆಗ್ಯದ ಇಲ್ಲಿ.
ಎಲ್ಲಾ ಕಡೆ ಹಾಡಿಕೆ ಮಾಡೋದೇ ಬೇರೆ ರಮೇಶಣ್ಣ.
ಹಾ ಹಾ.
ಕರೆ ಚಡಚಣ ತಾಲೂಕ ಈ ಸಿರನಾಳ ಗ್ರಾಮದೊಳಗೆ ಹಾಡಿಕೆ ಮಾಡುವವರೇ ಬೇರೆ.
ಹಿಂಗದನ್ರಿಪ್ಪ.
ಹಾ, ಯಾಕಂತ ಕೇಳಿದ್ರೆ ನಮ್ಮ ಸರಿಜೋಳಿ ಮೇಳಿನಲ್ಲಿ ಹಾಡಿ ಮಾತಾಡುವಂತ ಮಾಸ್ತರ್ ಬಹಳ ಚಂದ ಮಾತಾಡೋಣ, ಎಲ್ಲರೂ ಕೇಳಿರ್ಬೇಕು ನೀವು.
ಹಾ ಹಾ. ಹಾ ಹಾ. ಹೌದು.
ಮಾರ್ಗ ಹಾಡದ ಬಹಳ ಚಂದ.
ಹಾ ಹಾ.
ಲಕ್ಷ್ಯ ಕೊಡ್ರಿ, ಸ್ವಲ್ಪ ಈ ಕಡೆ ಲಕ್ಷ್ಯ ಕೊಡ್ರಿ, ಬಹಳ ದೂರ ಓಡಾಡ್ ಗದ್ದಲ ಮಾಡಬೇಡ್ರಿ. ಹೆಂಗ ಮಾತಾಡೋಣ ಸಿದ್ದು ಮಾಸ್ತರ್ ಅಂತ ಕೇಳಿದ್ರ,
ಏನ್ ಮಾತಾಡ್ರಿಪ್ಪ?
ಕಿರಬಳ್ಳ ಕುಂಕುಮ ಇಟ್ಟಾನು, ಅರಬಳ್ಳ ಭಂಡಾರ ಹಚ್ಚಾನು.
ಹಾ ಹಾ.
ಯಾರೋ ಬೀರ ದೇವ್ರ.
ಹೌದು.
ಒಂದು ಮಾತು ಹೇಳ್ತೀನಿ ನಿನಗ, ಪಕ್ಕ ಲಕ್ಷ್ಯ ಇಟ್ಟು ಕೇಳು. ಮಗ್ಗಲಕ್ ಹಾಡಲ್ ಕತ್ತಿ 24 ಗಂಟೆ ಹಾಲಕ್ ಬಂದದ ನನಗ ನಿನಗ ಟೈಮ್.
ಹಾ ಹಾ.
ದಿನ ಹಾಡೋದು ಬೇರೆ, ದಿನ ಮಾತಾಡೋದು ಬೇರೆ.
ಹೌದಾ?
ಇವತ್ತು ಗುಣಕಿ ಅಭಿಷೇಕನ ಮೇಲಿನ ಕೂಡ ಹಾಡಿ ಬೆಳೆದು ಮಾತಾಡಿ ಹೋಗುವ ವ್ಯವಹಾರ ಬೇರೆ ಅದ.
ಹಾ ಹಾ.
ಒಂದು ಸಣ್ಣ ಸಿದ್ಧಟಿಗೆ ವಿಷಯದೊಳಗ ನೀ ಸೂತ್ರ ಮಾಡಿದ್ರಾಗಿದೆ.
ಹೌದಾ?
ಸೂತ್ರ ಮಾಡಿದಿ, ಬಾಯಿಲೆ ಹೇಳಿದಿ, ಕಮಿಟಿ ಅವ್ರು ಬಂದು ಸವಾಲು ಮಾಡಂದ್ರೆ ನನಗೆ ಸವಾಲು ಈ ಸಂಧಿಗೆ ಮಾಡಲ್ಲ, ಮುಂದಿನ ಸಂಧಿಗೆ ಮಾಡ್ತೀನಿ ಅಂತೇಳಿ ಒಪ್ಕೊಂಡೆ ನಾನು.
ಹೌದು.
ನೀ ಏನು ಸೂತ್ರ ಮಾಡಿ ಕೆರಬಳ್ಳ ಕುಂಕುಮ ಇಟ್ಟಾನೋ, ಅರಬಳ್ಳ ಭಂಡಾರ ಹಚ್ಚಾನೋ.
ಹಾ ಹಾ.
ಬೀರು ದೇವರ ಈ ಕೆರಬಳ್ಳ ಕುಂಕುಮ ಯಾವಾಗಿಟ್ಟ, ಅರಬಳ್ಳ ಭಂಡಾರ ಯಾಕೆ ಹಚ್ಚದ?
ಹಾ ಹಾ.
ಕರೆ ಯಾವಾಗ ಹಚ್ಚದ? ಈ ಕಿರಬಳ್ಳ ಕುಂಕುಮ ಮತ್ತು ಅರಬಳ್ಳ ಭಂಡಾರ ಈ ಕಲಿಯುಗದೊಳಗೆ ಯಾರು ಹಚ್ತಾರೆ ಈಗ?
ಹಾ ಹಾ.
ಇನ್ನೊಂದು ಮಾತು ಮಾತಾಡಿದ ಬಹಳ ಚಂದ.
ಏನ್ ಮಾತಾಡ್ಯಾರಪ್ಪ?
ಯಾವಲ್ಲಪ್ಪ ಪಂಚಮುಖದ ಪರಮೇಶ್ವರನ ಏನೋ ಇಲ್ಲಿ ಕೊಲ್ಲಿಪಾಕಿ ಲಿಂಗದೊಳಗ ಹುಟ್ಟಿ ಬಂದ ನನ್ನಪ್ಪ ಗುರು ರೇವಣ ಸಿದ್ಧ.
ಹೌದು.
ಜಗದಾದಿ ಜಗದ್ಗುರು ರೇವಣ ಸಿದ್ಧ.
ಹಾ ಹಾ.
ಲಕ್ಷ ಕೊಟ್ಟು ಕೇಳಿ, ನಿನ್ನೆ ಸಂಜೆ ಮಾಡಿ ನೀರು ಬೀಳು ಇದ್ದು ಬಿಟ್ಟು ಇವತ್ತು ಬೀಳ್ತಾವೆ.
ಹಾ ಹಾ ಹಾ.
ಜಗದಾದಿ ಜಗದ್ಗುರು ರೇವಣ ಸಿದ್ಧ.
ಹೌದಾ?
ರೇವಣ ಸಿದ್ಧ ಈ ಜಗ ಹುಟ್ಟಕ್ಕಿನ ಮೊದಲು ಏನಿದ್ದ?
ಹಾ ಹಾ.
ಕರೆ ಇವನಿಗೆ ಜಗದಾದಿ ಜಗದ್ಗುರು ಅಂತ ಯಾವಾಗ ಕರೆದ್ರು?
ಹಾ ಹಾ.
ಜಗದ್ಗುರು ಅಂತ ನಿಮ್ಮ ಮಠ ಮನೆ ಒಳಗೆ ಎಲ್ಲರೂ ಸೂತ್ರ ಮಾಡ್ತಾರೆ. ಈಗ ನೋಡಲಿಕ್ಕಾಗಿ ಬುಕ್ಕನು ಸಿಗುತ್ತದ, ಬುಕ್ಕ ಓದಿದ್ರು ಒಪ್ಕೋಬೇಕ.
ಹೌದಾ?
ಜಗದಾದಿ ರೇವಣ ಸಿದ್ಧ ಅಂತ ಇವನಿಗೆ ಯಾವಾಗ ಕರೆದ್ರು? ಇವ ಹುಟ್ಟಕ್ಕಿನ ಮೊದಲು ಯಾರಿದ್ರು ಏನಿಲ್ಲೋ, ಇವ ಜಗದ ಆದಿಕ್ಕಿಂತ ಮೊದಲು ಏನಿದ್ದ?
ಹಾ ಹಾ.
ನಿನಗೆ ಸವಾಲೇ ಇವೆ ಸಿದ್ಧಟಿಗೆ ಅದ. ನೀ ಮಾತಾಡಿದ ಏನು ತಿಳಿತದ ಅದನ್ನೇ ಬಂದು ಹೇಳು.
ಹೌದು.
ಅದಕ್ಕೆ ಬಾಳ ಮಾತಾಡಕ್ಕಿನಪ್ಪ ಇಲ್ಲ, ನಾಲ್ಕು ನೋಡಿ ಚಾಲ್ ಹಾಡಿ.
ಹಾಡಿ.